ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ ಎರಡನೇ ನಂಬರ್ ಇರೋರು. ಯಾಕಂದ್ರೆ ಸ್ವಲ್ಪ ನೆಗೆಟಿವ್ ಪಾಯಿಂಟ್ಸ್ ಹೇಳ್ತೀನಿ. ನೆಗೆಟಿವ್ ಪಾಯಿಂಟ್ಸ್ ಹೇಳಿದಾಗ ನಿಮ್ಗೆ ಗೊತ್ತಾಗತ್ತೆ, ಆ ಓಹೋ ಇವರು ಹೀಗೂ ಇರ್ತಾರ ಅಂತ. ನೋಡಿ, ಕೆಲವೊಂದು ಕೆಲವರಿಗೆ ಕೆಲವೊಂದು ದೇವ್ರು ಏನ್ ಮಾಡ್ತಾನಂದ್ರೆ ಒಂದಿಷ್ಟು ರೆಮಿಡಿನ ತನ್ನಂಗೆ ಮಾಡ್ಬಿಡ್ತಾನೆ. ಅವಾಗ ಅವರಿಗೆ ಕೆಲವೊಂದು ವೀಕ್ನೆಸ್ಗಳು ಮುಚ್ಚೋಗ್ಬಿಡುತ್ತೆ. ಸೊ ಅವಾಗ ಅದ್ ಮ್ಯಾಚ್ ಆಗ್ತಾ ಇಲ್ಲ ಅಂತ ಅನ್ಕೊಡ್ತಾರೆ. ಬಟ್ ಅವರು ಅದನ್ನ ಒಳಗಡೆಯಿಂದ ಅನುಭವಿಸ್ತಾ ಇರ್ತಾರೆ. ಅದನ್ನ ನಾವು ಮುಂದಿನ ಇದ್ರಲ್ಲಿ ಇದ್ ಮಾಡೋಣ. ನೋಡಿ, ನೆಗೆಟಿವ್ ಅಂಶಗಳು ಏನಿರುತ್ತೆ ಇವ್ರದಲ್ಲ ಅಂತ ಹೇಳಿದ್ರೆ, ಇವರು ತುಂಬಾ ಎಮೋಷನಲ್ ಪರ್ಸನ್ಸ್, ಸ್ವಲ್ಪ ಜಾಸ್ತಿ ಎಮೋಷನ್ಸ್, ಬೇಗ ನೋವು ಮಾಡ್ಕೊಳ್ತಾರೆ. ತುಂಬಾ ಏನಾರು ಒಂದ್ ಸಣ್ಣ ವಿಷಯ ನೀವು ಅವ್ರಿಗೆ ಹೇಳಿದ್ರೆ ತುಂಬಾ ಪೇನ್ ಆಗ್ಬಿಡುತ್ತೆ ಅವರಿಗೆ. ಹುಣ್ಣಿಮೆ ಮತ್ತೆ ಅಮಾವಾಸ್ಯೆ ಸಂದರ್ಭದಲ್ಲಿ ಹುಣ್ಣಿಮೆ ಮತ್ತೆ ಅಮಾವಾಸ್ಯೆ ಸಂದರ್ಭದಲ್ಲಿ ಭಾವನಾತ್ಮಕವಾಗಿ ಅಸಮತೋಲನ ಆಗುತ್ತೆ ತುಂಬಾ ಜನಕ್ಕೆ. ಎಲ್ಲರಿಗೂ ಅಲ್ಲದೆ ಇದ್ರೂ ಕೂಡ ತುಂಬಾ ಜನಕ್ಕೆ ಆಗತ್ತೆ. ಇವ್ರ ಮೈಂಡು ಸ್ವಲ್ಪ ಫಿಕಲ್ ಮೈಂಡ್ ಅಂತ ಹೇಳಿ, ಒಂದ್ಸರಿ ತುಂಬಾ ಖುಷಿಯಾಗಿರ್ತಾರೆ, ಒಂದ್ಸರಿ ಹಂಗೆ ಡೌನ್ ಆಗ್ಬಿಡ್ತಾರೆ. ಹೆಂಗೆ ಹುಣ್ಣಿಮೆಗೆ ಚಂದ್ರ ದೊಡ್ಡದಾಗ್ತಾನೆ, ಅಮಾವಾಸ್ಯೆಗೆ ಹೆಂಗೆ ಚಿಕ್ಕದಾಗ್ತಾನೆ, ಅದೇ ತರ ರಾತ್ರಿ ನಿದ್ದೆ ಕಡಿಮೆ ಮಾಡ್ತಾರೆ. ಇವರಿಗೆ ಸ್ವಲ್ಪ ನಿದ್ದೆ ಸಮಸ್ಯೆ ಇರುತ್ತೆ, ಸರಿಯಾಗಿ ನಿದ್ರೆ ಬರೋದಿಲ್ಲ ಇವರಿಗೆ. ಯಾವಾಗ್ಲೂ ಶೀತಕ್ಕೆ ಸಂಬಂಧಿಸಿದಂತಹ ಸಮಸ್ಯೆ ಇವರಿಗಿರುತ್ತೆ. ಕೆಮ್ಮು, ಶೀತ, ಥೈರಾಯ್ಡ್ ಸಂಬಂಧಪಟ್ಟಂತಹ ಸಮಸ್ಯೆ ಇರುತ್ತೆ, ಇರಬಹುದು, ಎಲ್ರಿಗೂ ಇರುತ್ತೆ ಅಂತಲ್ಲ, ಅದ್ರ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಮೆಂಟಲಿ ಸ್ವಲ್ಪ ಡಿಪ್ರೆಷನ್ಗೆ ಹೋಗುವಂತಹ ಸಂದರ್ಭ ಜಾಸ್ತಿ ಇರುತ್ತೆ. ಮಾನಸಿಕವಾಗಿ ಖಿನ್ನತೆ, ಕೆಲವರಿಗೆ ಆತಂಕ ಅದು ಕೂಡ ಉಂಟಾಗ್ಬೋದು. ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕಂಡು ಬರಬಹುದು. ಇದು ಎಷ್ಟು ಜನಕ್ಕೆ ಮ್ಯಾಚ್ ಆಗ್ತಿದೆ? ನೆಗೆಟಿವ್ ಪಾಯಿಂಟ್ಸ್ ಮ್ಯಾಚ್ ಆಗ್ತಿದ್ಯಾ? ಎಲ್ಲರಿಗೂ ಇರ್ಬೇಕಂತಿಲ್ಲ, ಕಾಯಿಲೆಗಳೆಲ್ಲ ಎಲ್ಲರಿಗೂ ಇರ್ಬೇಕಂತಿಲ್ಲ. ನೋಡಿ ಏನಾಗುತ್ತೆ ಒಂದ್ ತಿಳ್ಕೊಳ್ಳಿ, ಈ ಡೇಟ್ ಆಫ್ ಬರ್ತ್ ಹೆಂಗೆ ಅಂದ್ರೆ ಎರಡು ತರ ಡೇಟ್ ಆಫ್ ಬರ್ತ್ ನ ಕ್ಯಾಲ್ಕುಲೇಟ್ ಮಾಡ್ತೀವಿ. ನೀವು ಫಾರಿನ್ಗೆ ಹೋದ್ರೆ ಹನ್ನೆರಡು ಗಂಟೆಗೆ ಅವರಿಗೆ ನಮ್ಮ ದಿನನ ಚೇಂಜ್ ಆಗುತ್ತೆ. ರಾತ್ರಿ ಹನ್ನೆರಡು ಗಂಟೆಗೆ ಏನಾಗುತ್ತೆ, ಇವತ್ತು ರಾ ಹನ್ನೊಂದನೇ ತಾರೀಕಿದೆ, ಹನ್ನೆರಡು ಹನ್ನೊಂದು ಗಂಟೆ ಇವತ್ತು ರಾತ್ರಿ ಹನ್ನೊಂದು ಗಂಟೆಯಿಂದ ಒಂದು ನಿಮಿಷ ಆದ್ರೂ ಅದು ನಾವು ಹನ್ನೆರಡನೇ ತಾರೀಕು ಅಂತ ಕನ್ಸಿಡರ್ ಮಾಡ್ತೀವಿ. ನಮ್ಮ ಭಾರತದಲ್ಲಿ ಈ ಜಾತಕ ಬರೆಯುವಾಗ ಏನ್ ಮಾಡ್ತೀವಿ ನಾವು ಅಂದ್ರೆ, ಬೆಳಗಿನ ಜಾವ ಆರು ಗಂಟೆ ಸೂರ್ಯೋದಯ ಆಗೋ ತನಕನು ನಮಗೆ ಇದು ಹನ್ನೊಂದ್ ಹನ್ನೊಂದನೇ ತಾರೀಕೆ ಆಗಿರುತ್ತೆ. ಮರು ದಿವಸ ಬೆಳಗ್ಗೆ ಆರು ಗಂಟೆ ಮೇಲೆ ಅದು ಹನ್ನೆರಡನೇ ತಾರೀಕು ಅಂತ ಕನ್ಸಿಡರ್ ಮಾಡ್ತೀವಿ. ಎಷ್ಟೋ ಜನ ಈ ರೀತಿಯಾಗಿ ಹನ್ನೊಂದನೇ ತಾರೀಕು ಹುಟ್ಟಿರ್ತಾರೆ. ಈ ನಾವು ಯೂಸ್ ಮಾಡೋದು ಈಗೇನ್ ನಾವು ನ್ಯೂಮರಾಲಜಿ ಅಂತ ಯೂಸ್ ಮಾಡ್ತಿದೀವಿ, ಇದು ನಾವು ವೆಸ್ಟರ್ನ್ ಸ್ಟೈಲ್ ಏನ್ ಕ್ಯಾಲ್ಕುಲೇಷನ್ ಇದೆ ಅದನ್ನ ಯೂಸ್ ಮಾಡ್ತಿದೀವಿ. ಹನ್ನೆರಡು ಗಂಟೆ ಮೇಲೆ ನಾವು ಇದನ್ನ ತಾರೀಕನ್ನ ನಾಳೆ ತಾರೀಕನ್ನ ಯೂಸ್ ಮಾಡ್ತೀವಿ ನಾವು. ಆದ್ರೆ ಕೆಲವ್ರು ಏನ್ ಮಾಡಿರ್ತಾರಂದ್ರೆ ಜಾತಕದಲ್ಲಿ ಅದು ಇವತ್ತಿನ ತಾರೀಕನ್ನು ಬರ್ದಿರ್ತಾರೆ. ಅವಾಗ ಅವರು ಮೂರನೇ ತಾರೀಕು ಆಗ್ಬೇಕಾಗಿರೋರು ಎರಡನೇ ತಾರೀಕಿನವರು ಅಂತೇಳಿ ಡಾಕ್ಯುಮೆಂಟ್ ಅಲ್ಲಿ ಬರ್ದಿರ್ತಾರೆ. ಅವರು ಕೂಡ ಅದನ್ನೇ ನಂಬಿರ್ತಾರೆ. ಈ ತರ ಆಗುವಂತ ಸಾಧ್ಯತೆ ಇರೋದ್ರಿಂದ ಎಷ್ಟೋ ಜನಕ್ಕೆ ಇದು ಸರಿಯಾಗಿ ಮ್ಯಾಚ್ ಆಗೋದಿಲ್ಲ, ತಿಳ್ಕೊಳ್ಳಿ.
ಕೆಲವರು ಬೈ ಮಿಸ್ಟೇಕ್ ಆಗಿ, ಈಗ ಅಂತೂ ತುಂಬಾ ಕಂಪಲ್ಸರಿ ಆಗಿದೆ, ನಿಮ್ಗೆ ಡೇಟ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಸ್ವಲ್ಪ ಹಳಬರಿಗೆ ಡೇಟ್ಗಳು ಒಂದು ಅಪ್ರಾಕ್ಸಿಮೇಟ್ ಆಗ್ಬಿಡುತ್ತೆ ಎಷ್ಟೋ ಸಂದರ್ಭದಲ್ಲಿ, ಯಾವಾಗ್ಲೂ ಕೂಡ ಸರಿಯಾಗಿ ಮ್ಯಾಚ್ ಆಗದೆ ಇರುವಂತ ಸಂದರ್ಭ ಇರುತ್ತೆ. ನೆಗೆಟಿವ್ ಮ್ಯಾಚ್ ಆಗುತ್ತೆ, ಪಾಸಿಟಿವ್ ಮ್ಯಾಚ್ ಆಗಿಲ್ಲ ಅಂದ್ರೆ ನೀವು ನಿಮ್ಮ ಹತ್ರ ನಾನು ಹೇಳ್ತೀನಿ, ಈ ಪಾಸಿಟಿವ್ ಅಂಶಗಳನ್ನ ಜಾಸ್ತಿ ಮಾಡ್ಕೋಬೇಕು, ನೆಗೆಟಿವ್ ಅಂಶಗಳನ್ನ ಕಮ್ಮಿ ಮಾಡ್ಕೋಬೇಕು. ನೀವ್ ಹಿಂಗಿರ್ತೀರಿ ಅಂದ್ರೆ ಹಂಗಿರ್ಬೇಕು ಅಂತ ಯಾರು ಹೇಳ್ತಾ ಇಲ್ಲ. ನೀವು ಇಷ್ಟು ಎಮೋಷನಲ್ ಪರ್ಸನ್ ಆಗಿರ್ತೀರಿ, ಮಾತ್ ಮಾತಿಗೆ ಹೇಳ್ತೀರಿ. ಹೆಣ್ಮಕ್ಳಾಗ್ಬಿಟ್ರಂತೂ ಇದು ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಗಂಡ ಏನಾದ್ರು ಚಿಕ್ಕ ಮಾತಾಡಿದ್ರೆ ಅವರಿಗೆ ನೋವಾಗ್ಬಿಡುತ್ತೆ. ಇಂಥದ್ದನ್ನೆಲ್ಲ ನೀವು ಅತಿಯಾಗಿ ಏನ್ ಮಾಡಬಾರ್ದು, ಜಾಸ್ತಿ ಅದನ್ನ ಎನ್ಕರೇಜ್ ಮಾಡ್ಕೋಬಾರ್ದು. ನಿಮ್ಗೆ ನೀವು ನಿಮ್ ಬಗ್ಗೆ ನೀವು ತಿಳ್ಕೋಬೇಕು. ಅತಿಯಾಗಿ ಎಮೋಷನಲ್ ಆಗಬಾರ್ದು ಅಂತಾನೆ ಹೇಳ್ತಿರೋದು, ಅದನ್ನ ಸರಿ ಮಾಡ್ಕೋಬೇಕು ಅಂತಾನೆ ನಾವು ಹೇಳ್ತಿರೋದು. ಆಗ್ತಾ ಇಲ್ಲ, ಸಫರ್ ಮಾಡ್ತಾ ಇಲ್ಲ ಅಂದ್ರೆ ತುಂಬಾ ಒಳ್ಳೇದು. ನೋಡಿ, ಇವರು ದುಡ್ಡು ಕಾಸು ತುಂಬಾ ಚೆನ್ನಾಗಿರುತ್ತೆ, ಹಣಕಾಸು ಚೆನ್ನಾಗಿರುತ್ತೆ, ಆದ್ರೆ ಉಳಿತಾಯ ಮಾಡೋದಕ್ಕೆ ಇವರಿಗೆ ತುಂಬಾ ಕಷ್ಟ, ತುಂಬಾ ಖರ್ಚು ಮಾಡ್ತಾರೆ. ಸೊ ಈ ಉಳಿತಾಯದ ಮೇಲೆ ಸ್ವಲ್ಪ ಗಮನ ಕೊಡ್ಬೇಕು. ಆಮೇಲೆ ಏನೇನ್ ಕೆಲಸ ಮಾಡ್ಬೋದಪ್ಪ ಅಂದ್ರೆ, ಇವರು ಸಿನಿಮಾ ಆರ್ಟಿಸ್ಟ್ಗಳಾಗ್ಬೋದು, ಬ್ಯೂಟಿಷಿಯನ್ ಕೆಲಸ ಮಾಡ್ಬೋದು, ಹೀಲರ್ ಆಗ್ಬೋದು, ನೀರಿಗೆ ಸಂಬಂಧಪಟ್ಟಂತ ಯಾವ ಕೆಲಸಗಳನ್ನು ಮಾಡ್ಬೋದು, ಡೈರಿ ಅದು ಮಾಡ್ಬೋದು, ಟೀಚರ್ ಕೆಲಸಗಳನ್ನ ಮಾಡ್ಬೋದು, ಗುಂಪಾಗಿ ಮಾಡುವಂತ ಕೆಲಸಗಳನ್ನ ಯಾವ್ದನ್ನು ಬೇಕಾದ್ರೆ ಮಾಡ್ಬೋದು. ಓಕೆನಾ? ಕೆಲಸ ಇದೆಲ್ಲ ಇವರಿಗೆ ಸೂಟ್ ಆಗುತ್ತೆ. ಏನ್ ಮಾಡ್ಬೇಕು ನಿಜವಾಗೂ ಅಂದ್ರೆ, ನೋಡಿ, ಯಾರೋ ಹೇಳಿದ್ರು ನೆಗೆಟಿವ್ ತುಂಬಾ ಮ್ಯಾಚ್ ಆಗ್ತಿದೆ ಅಂತ ಹೇಳಿ, ನೆಗೆಟಿವ್ ಮ್ಯಾಚ್ ಆಗ್ಬಾರ್ದು, ಪಾಸಿಟಿವ್ ಆಗ್ಬೇಕಂದ್ರೆ ಫಿಸಿಕಲಿ ಯೋಗ, ವ್ಯಾಯಾಮ, ಇಂಥದ್ದೇನಾದ್ರು ಒಂದು ಫಿಸಿಕಲ್ ಆಕ್ಟಿವಿಟಿನ ಮಾಡ್ತಾ ಇರ್ಬೇಕು, ಫಿಸಿಕಲಿ ಸ್ಟ್ರಾಂಗ್ ಆಗ್ಬೇಕು. ದುಡ್ಡನ್ನ ತುಂಬಾ ಖರ್ಚು ಮಾಡಿದ್ರೆ ದುಡ್ಡು ಇರೋದಿಲ್ಲ, ಹಣನೇ ಇರಲ್ಲ ಅಂತ ಹೇಳಿದ್ರೆ ಖರ್ಚು ಜಾಸ್ತಿ ಮಾಡ್ತೀರಿ, ಉಳಿಯೋದಿಲ್ಲ ಹಣ. ನೀರನ್ನ ವ್ಯರ್ಥ ಮಾಡಬಾರ್ದು. ನೀರನ್ನ ಯಾರು ವ್ಯರ್ಥ ಮಾಡ್ತಾರೆ, ನಂಬರ್ ಟೂ ಇರೋರು, ಅವರಿಗೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ನೀರನ್ನ ಅನಾವಶ್ಯಕ ಚೆಲ್ಲೋದು, ಅರ್ಧ ಚೊಂಬು ನೀರ್ ಬೇಕಾದಲ್ಲಿ ಎರಡ್ ಮೂರ್ ಚೊಂಬನ್ನ ಚೆಲ್ಲಾಕ್ಬಿಡೋದು. ನಲ್ಲಿ ನಲ್ಲಿ ನೀರ್ ಯಾರ ಮನೆಯಲ್ಲಿ ಸೋರ್ತಾ ಇದೆ, ಅದು ಎಸ್ಪೆಷಲಿ ಎರಡನೇ ನಂಬರ್ ಅವ್ರ ಮನೆ, ಎರಡನೇ ನಂಬರ್ ಇಂದ ರೂಲ್ ಆಗ್ತಿದೆ, ಅವ್ರ ಮನೆಯಲ್ಲಿ ನೀರ್ ಸೋರ್ತಾ ಇದೆ ಅಂತ ಹೇಳಿದ್ರೆ ಅವ್ರ ಮನೆಯಲ್ಲಿ ದುಡ್ಡು ನಿಲ್ಲೋದಿಲ್ಲ. ಎಸ್ಪೆಷಲಿ ನಂಬರ್ ಟೂ ಇರೋರಿಗೆ ಯಾರ ಮನೆಯಲ್ಲೂ ನಲ್ಲಿ ನೀರು ಸೋರ್ತಾ ಇರಬಾರ್ದು, ಟಪ ಟಪ ಅಂತ ನಲ್ಲಿ ನಲ್ಲಿ ಅದನ್ನ ರಿಪೇರಿ ಮಾಡಿಸ್ಕೋಬೇಕು, ಇಲ್ಲ ನಲ್ಲಿ ಚೇಂಜ್ ಮಾಡಿಸ್ಕೋಬೇಕು. ಇವರು Meditation ನ ಕಂಪಲ್ಸರಿ ಮಾಡ್ಬೇಕು, ಕಂಪಲ್ಸರಿ Meditation ನ ಮಾಡ್ಬೇಕು. ಕುಂಬಳಕಾಯಿ ತಿನ್ನಿ, ಸೌತೆಕಾಯಿನ ತಿನ್ನಿ, ತುಂಬಾ ಒಳ್ಳೇದು ನಿಮಗೆ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.